ನಮಸ್ತೆ ನಮ್ಮೆಲ್ಲ ವೀಕ್ಷಕರಿಗೆ. ನಾವು Karavali Agro Center ಮತ್ತು ಪ್ಲಾಂಟೇಶನ್ ನಮ್ಮ ಉಜಿರೆಯ ಸಂಸ್ಥೆಯ ವತಿಯಿಂದ ಇವತ್ತೊಂದು ವಿಶೇಷ ಕೃಷಿಯ ಬಗ್ಗೆ ನಾವು ತಿಳಿಸಿಕೊಳ್ಳಲಿಕ್ಕೆ ಬಂದಿರುವಂಥದ್ದು. ನಮ್ಮ ಸಂಸ್ಥೆ ವತಿಯಿಂದ ಮಾಡಿರುವಂತಹ ಈ ಹೊಸ ಕೃಷಿ ಪದ್ಧತಿಯ ಬಗ್ಗೆ ನಾನು ತಿಳಿಸಿಕೊಡ್ತಾ ಇದ್ದೇನೆ. ಆತ್ಮೀಯರೇ, ಇತ್ತೀಚೆಗೆ ನಾವು ಕಾಳುಮೆಣಸು ಕೃಷಿ ಬಗ್ಗೆ ನಮಗೆಲ್ಲರಿಗೂ ಗೊತ್ತಿರುವಂಥದ್ದು. ಕಾಳುಮೆಣಸನ್ನು ನಾವು ಅಡಿಕೆ ಇರ್ಬೋದು, ಬೇರೆ ಬೇರೆ ಮರಗಳಿಗೆ ನಾವು ಅದನ್ನು ಹಾಕಿ ನಾವು ಬೆಳೀತಿರುವಂಥದ್ದು. ಹಾಗಾಗಿ ಇವಾಗ ಕಾಳುಮೆಣಸು ಒಳ್ಳೆ ಧಾರಣೆ ಇದೆ, ಒಳ್ಳೆ ರೇಟ್ ಇದೆ. ಮತ್ತು ಕಾಳುಮೆಣಸಿಗೆ ಮುಂದೆ ಭವಿಷ್ಯದಲ್ಲಿ ಕೂಡ ತುಂಬ ರೇಟ್ ಇರುವ ಕಾರಣ, ಬೆಲೆ ಇರುವ ಕಾರಣ ಕೃಷಿಕರು ಕಾಳುಮೆಣಸನ್ನೇ ಬೆಳಿಬೇಕಂತ ಆಸಕ್ತಿ ತೋರುವ ತುಂಬ ಕೃಷಿಕರಿದ್ದಾರೆ. ಹಾಗಾಗಿ ಕಾಳುಮೆಣಸನ್ನು ಬೆಳೀಲಿಕ್ಕೆ ಇರುವಂತಹ ಸೈಮೋಡ್ ಗಿಡ ಅಂತ, ಸೈಮೋಡ್ ಪ್ಲಾಂಟ್ ಅಂತ ಬರುತ್ತೆ. ಇದನ್ನು ನಾವು ನಮ್ಮ ಸಂಸ್ಥೆ ವತಿಯಿಂದ ನಾಟಿ ಮಾಡಿ 6 ತಿಂಗಳ ನಂತರ ಇದಕ್ಕೆ ಕಾಳುಮೆಣಸು ಬಳ್ಳಿಯನ್ನು ನಾವು ಹಾಕಿರುವಂಥದ್ದು. ಬಟ್ ಹಾಕಿಬಿಟ್ಟು ಇವಾಗ ಒಂದು ಸಸಿಗೆ 3-4 ತಿಂಗಳಾಯಿತು. ಮತ್ತು ಸೈಮೋಡ್ ಪ್ಲಾಂಟ್ಸಿಗೆ 6 ತಿಂಗಳಾಯಿತು. 6 ತಿಂಗಳಲ್ಲಿ ಇಷ್ಟು ಬೆಳವಣಿಗೆ ಬಂದಿದೆ. ಈ ಗಿಡದ ವಿಶೇಷ ಏನಂತ ಹೇಳಿದ್ರೆ, ಇದರಲ್ಲಿರುವ ತೊಗಟೆ ತುಂಬ ದಪ್ಪ ಆಗಿರುತ್ತೆ. ಹಾಗಾಗಿ ಇದಕ್ಕೆ ದಾರದಲ್ಲಿ ಕಟ್ಟುವಂಥ ಅವಶ್ಯಕತೆ ಏನೂ ಬರುವುದಿಲ್ಲ. ಇದು ಅದರಲ್ಲಿ ಆ ಗಂಟು ಗಂಟಲ್ಲಿ ಬರುವಂಥ ಬೇರುಗಳು ಚೆನ್ನಾಗಿ ಹಿಡಿದಿಟ್ಟುಕೊಳ್ಳೋದ್ರಿಂದ ತುಂಬ ಗ್ರಿಪ್ ಆಗಿ, ಮತ್ತು ಈ ತೊಗಟಲ್ಲಿ ಬರುವಂಥ ನೀರಿನಂಶವನ್ನು ಹೀರ್ಕೊಂಡು ಕಾಳುಮೆಣಸಿನ ಗಿಡ ತುಂಬ ಬೇಗವಾಗಿ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ಮತ್ತು ಇದರಲ್ಲಿ ಯಾವುದೇ ಗೆಲ್ಲುಗಳು ಕೂಡ ಬರದೇ ಇರುವುದರಿಂದ, ತುಂಬ ನೇರವಾಗಿ ಹೋಗೋದ್ರಿಂದ ತುಂಬ ಸಹಜವಾಗಿ ಬೆಳವಣಿಗೆ ಆಗುತ್ತೆ, ತುಂಬ ಬೇಗವಾಗಿ ಬೆಳವಣಿಗೆ ಆಗುತ್ತೆ. ಮತ್ತು ಕಾಳುಮೆಣಸನ್ನು ಬೆಳೀಲಿಕ್ಕೆ ಇರುವಂತಹ ವಿಶೇಷವಾದಂತಹ ಸೈಮೋಡ್ ಪ್ಲಾಂಟ್ ಇದಾಗಿದೆ. ಹಾಗಾಗಿ ನಮ್ಮ ಕರಾವಳಿ ಆಗ್ರೋ ಸಂಸ್ಥೆ ವತಿಯಿಂದ ಇದನ್ನು ನಾವು ಇಲ್ಲಿ ಮಾಡಿಸಿದ್ದೇವೆ. ತುಂಬ 1000 ಮೇಲೆ ಗಿಡಗಳನ್ನ ಹಾಕಿ ಬೆಳೀತಾ ಇದ್ದೇವೆ ನಾವು. ತುಂಬ ಕೃಷಿಕರಿಗಾಗಲೇ ಅದನ್ನು ಆಸಕ್ತಿ ತೋರಿ ಬೆಳೆಸ್ತಿದ್ದಾರೆ. ಹಾಗಾಗಿ ಇದನ್ನು ಬೆಳೆದು ತುಂಬ ಆದಾಯ ಕೂಡ ನಮಗೆ ಜಾಸ್ತಿ ಬರುತ್ತೆ ಮುಂದಕ್ಕೆ. ಮತ್ತು ಈ ಮರ ಕೂಡ ಭವಿಷ್ಯದಲ್ಲಿ ನಾವೆಲ್ಲ ಕಟ್ ಮಾಡಿ ಕೊಡಬೇಕು, ಮಾರಾಟ ಮಾಡಬೇಕು ಅಂತ ಆದಾಗೂ ಕೂಡ ಮರ ಕೂಡ ತುಂಬ ರೇಟ್ ಇದೆ. ಹಾಗಾಗಿ ಇದನ್ನು ರೈತರು ಉಪಯೋಗ ಪಡ್ಕೋಬೋದು ಅಂತ ಕೇಳ್ಕೊಂತ ನಮ್ಮೆಲ್ಲ ವೀಕ್ಷಕರಿಗೂ ಧನ್ಯವಾದವನ್ನು ತಿಳಿಸ್ಕೊಡ್ತಿದ್ದೀನಿ.